ನಿಮ್ಮ ದೌರ್ಜನ್ಯ ಮತ್ತು ದಬ್ಬಾಳಿಕೆ ತುಂಬಾ ದಿನ ನಡೆಯುವುದಿಲ್ಲ ಎಂದು ಭದ್ರಾವತಿ ಶಾಸಕರ ವಿರುದ್ಧ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಭದ್ರಾವತಿಯಲ್ಲಿ ಶಾಸಕರ ರಾಜೀನಾಮೆಗೆ ಹಾಗೂ ಪುತ್ರನನ್ನ ಬಂಧಿಸುವಂತೆ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಶಾಸಕರಿಗೆ ಮತ ಹಾಕಿ ಅವರ ಕುಟುಂಬ ತಲೆತಗ್ಗಿಸುವ ಪರಿಸ್ಥಿತಿ ಭದ್ರಾವತಿ ನಾಗರಿಕರಿಗೆ ಇದೆ. ಅವರ ಸುಪುತ್ರರ ಬಗ್ಗೆ ಕೇಳಿದ್ದೆ, ಆದರೆ ಮೊನ್ನೆ ನಡೆದ ಘಟನೆಯಿಂದಾಗಿ ಮಾಧ್ಯಮದ ಮೂಲಕ ಅವರ ಪದ ಬಳಕೆ ಕೇಳಿದ್ದೇನೆ ಎಂದರು. ಇನ್ನು ಹಲವಾರು ಘಟನೆ ನಡೆದಿದೆ. ಅವರ ನಿರಂಕುಶಕ್ಕೆ ಲಗಾಮು ಹಾಕಬೇಕು ಎಂದಾಗ ಅಧಿಕಾರವನ್ನ ಬಳಸಿ ಮುಚ್ಚಿ ಹಾಕಲು ಯತ್ನ ನಡೆದಿದೆ. ವಿಧಾನ ಪರಿಷತ್ನಲ್ಲಿ ಪ್ರಭಾವಿ ಸಚಿವರೊಬ್ಬರಿಗೆ ಅವಾಚ್ಯ ಶಬ್ದ ಬಳಕೆ ಮಾಡಲಾಗಿದೆ ಎಂದು ಎಂಎಲ್ಎ ಸಿಬ್ಬಂದಿಯನ್ನ ಬಂಧಿಸಲಾಗಿತ್ತು. ಠಾಣೆಯಿಂದ ಠಾಣೆಯಿಂದ ಶಿಫ್ಟ್ ಮಾಡಲಾಗಿತ್ತು. ಅವರ ಆಡಿಯೋ ವಿಡಿಯೋವನ್ನ ಎಸ್ಎಫ್ಎಲ್ಗೆ ಕಳುಹಿಸಲಾಗಿತ್ತು ಎಂದರು.
ಭಾಗವಹಿಸುವ ಹೊಳೆಹೊನ್ನೂರು ಗ್ರಾಮಾಂತರ ಶಾಸಕಿಯಾದಂತಹ ಶಾಂತಪುರ ಭಾಗವಹಿಸಿರ್ತಾರೆ. ಕಾರ್ಯಕರ್ತರು ದಯಮಾಡಿ ಮುಂದೆ ಅವಕಾಶ ಹಾಗೂ ರಾಜ್ಯದ ನಿಖಿಲ್ ಕುಮಾರಸ್ವಾಮಿ ಅವರು ಈ ಪ್ರತಿಭಟನೆ ನೇತೃತ್ವ ವಹಿಸಿ ರಂಗಪ್ಪ ಸರ್ಕಲ್ ಬಂದು ಭಾಗವಹಿಸುತ್ತಿದ್ದಾರೆ. ಕೆಲವೇ ಕ್ಷಣದಲ್ಲಿ ತಮ್ಮೆಲ್ಲ ಕಾರ್ಯಕರ್ತರು ಭಾಗವಹಿಸಬೇಕು. ಧಿಕ್ಕಾರ, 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 ಧಿಕ್ಕಾರ.
ಸಂಘಟನಾ ಚಿತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಸಂಘಟನಾ ಚಿತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಸಂಘಟನಾ ಚಿತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅಪ್ಪಾಜಿ ಗೌಡರಿಗೆ, ಅಪ್ಪಾಜಿ ಗೌಡರಿಗೆ, ಅಪ್ಪಾಜಿ ಗೌಡರಿಗೆ, ಅಪ್ಪಾಜಿ ಗೌಡರಿಗೆ.
ದಯಮಾಡಿ ಹಂಗೆ ಮುಂದಕ್ಕೆ ಹೋಗ್ಬಿಡ್ಲಿ. ಸರ್ಕಲ್ ರೌಂಡ್ ಅಪ್ ಇದೆ, ಸರ್ಕಲ್ ರೌಂಡ್ ಅಪ್ ಇದೆ. ಒಂಚೂರು ದಯಮಾಡಿ, ದಯಮಾಡಿ ಒಂಚೂರು ಹಂಗೆ ಅಣ್ಣ, ಒಂಚೂರು ರೌಂಡ್ ಅಪ್ ಇದೆ.
ಸಂಪೂರ್ಣವಾಗಿ ಏನು ಆಡಳಿತ ಇರ್ಬೋದು, ಸಂಪೂರ್ಣ ಸರ್ಕಾರವನ್ನು ಒಂದು ನಮ್ಮ ಪಕ್ಷಕ್ಕೆ ತಲೆಬಾಗಿ ಸೇರ್ಪಡೆಯಾಗಿ ಇಲ್ಲದೆ ಹೋದರೆ ಅಣ್ಣ, ನೀವು ಎಲ್ಲಿ ಕಾಣ್ತಾ ತಗೊಳ್ರಣ್ಣ, ಜನ ಹೋಗ್ತಾರೆ, ಜನ ಹೋಗ್ತಾರೆ ಅಂತ ನಾವು ಸಾಯ್ತಾ ಇದ್ದೀವಿ. ಏನ್ ಗೊತ್ತಾ, ಜನ ಹೋಗ್ಬಿಡ್ತಾರೆ, ಪ್ರತಿಭಟನೆ ಮಾಡಕ್ಕಾಗಲ್ಲ.
ಶಾರದಾ ಅಪ್ಪಾಜಿ ಅವರು ಬಂದಿದ್ದಾರೆ, ಅವ್ರಿಗೂ ಇಲ್ಲಿ ಎಲ್ಲರೂ ಪರವಾಗಿ ಸ್ವಾಗತ ಮಾಡ್ತಿದ್ವಿ. ಅದೇ ರೀತಿಯಲ್ಲಿ ನಮ್ಮ ನಾಯಕಿಯಾದ ಶಾರದಾ ಪೂರ್ಣನಾಯ್ಕ ಅವರು MLA ಅವರು ಬಂದಿದ್ದಾರೆ, ಅವರನ್ನು ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅಧ್ಯಕ್ಷಗಳು ಜೆಡಿಎಸ್ ಪಕ್ಷಕ್ಕೆ ಜೈ, ಬಿಜೆಪಿ ಪಕ್ಷಕ್ಕೆ ಜೈ, ನಿಖಿಲ್ ಕುಮಾರಸ್ವಾಮಿಗೆ ಜೈ, ಶಾರದಾ ಅಪ್ಪಾಜಿಗೆ ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ರಾಜ್ಯದ ದಯಮಾಡಿ ಜೊತೆ ವೇದಿಕೆ ಮೇಲಿರುವಂತಹ ಮುಖಂಡರು ಮಾತನಾಡ ಅಧಿಕಾರಿ ರಾತ್ರಿ ಬಿಡಿ ಸರ್ವೆ ನಂಬರ್ 25 ಮಾಳನಹಳ್ಳಿ ನೀವು ಮಾತಾಡಬೇಕು ಅಂತೇಳಿ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಿ.
ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ಸ್ನೇಹಿತರೆ, ಈಗಾಗಲೇ ಚಂದ್ರಗೌಡರು ಎಲ್ಲ ವಿಚಾರ ತಿಳಿಸಿದ್ದಾರೆ, ಪುನಃ ಅದನ್ನೇ ಅದನ್ನೇ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಮೊನ್ನೆ 4 ದಿವಸದ ಹಿಂದೆ ಏನು ಗಣಿ ಮತ್ತು ವಿಜ್ಞಾನಿ ಜ್ಯೋತಿ ಅವರಿಗೆ ಅವರು ಮರಳು ದಂಧೆ ಹಿಡಿದಕ್ಕೆ ಹೋದಾಗ ಇಲ್ಲಿಯ ಶಾಸಕರ ಮಗ ಬಸವೇಶ್ ಅವರು ಕೆಟ್ಟ ಭಾಷೆ ಮತ್ತು ಕೆಟ್ಟ ರೀತಿಯಲ್ಲಿ ನಡ್ಕೊಂಡಿರೋದು, ಅವರಿಗೆ ರೌಡಿಗಳನ್ನು ಬಿಟ್ಟು ಹೊಡೆಸ್ಲಿಕ್ಕೆ ಹೋಗಿರೋದು, ಇದು ನಾಗರಿಕತೆಯ ಲಕ್ಷಣ ಅಲ್ಲ. ಒಬ್ಬ ಶಾಸಕ ಚುನಾವಣೆಗೆ ಮೊದಲು ಅವನ ಪಕ್ಷ ಸಂಘಟನೆ ಎಲ್ಲ ಇರುತ್ತೆ, ಚುನಾವಣೆ ನಂತರ ಅವನು ಇಡೀ ಭದ್ರಾವತಿಗೆ ಶಾಸಕ, ಯಾವುದೋ ಒಂದು ಪಾರ್ಟಿಗಲ್ಲ. ಎಲ್ಲರ ಹಿತದೃಷ್ಟಿ, ಎಲ್ಲರ ಯೋಗಕ್ಷೇಮ ವಿಚಾರಿಸೋದು ಶಾಸಕರ ಕರ್ತವ್ಯ. ಆದ್ರೆ ಶಾಸಕರು ಇಲ್ಲೂ ಹೊರಗೆ ಬರೋದಿಲ್ಲ ಅಂತ ಎಲ್ಲ ಮಾತಾಡ್ತಾರೆ. ಅವರ ಕುಟುಂಬದವರೇ ರಾಜಕೀಯ ಮಾಡ್ತಾ ಇದ್ದಾರೆ ಈಗ ಶಾಸಕರ ಪರವಾಗಿ. ಹಿಂದುಳಿದ ಈಗ ಒಬ್ಬ ಅಧಿಕಾರಿ ಹಿಂದುಳಿದ ಇವೆರಡು ಬೇಡಿಕೆ ನಮ್ಮ ಮುಖ್ಯವಾದ್ದು. ಪೊಲೀಸರು ಬೇಕಾದ್ರೆ ಇಲ್ಲದಿಲ್ಲ, ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಜೆಡಿಎಸ್ ಇಂದ, ನಾವು ಬಿಡೋದಿಲ್ಲ. ಮುಂದೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತೀವಿ. ಕುಮಾರ್ ಮಾತಾಡ್ತಾರೆ. ನಮ್ಮ
ಯಾತಕ್ಕೆ ಸ್ಪಂದಿಸ್ತಾ ಇದೆ ಅಂತಂದ್ರೆ, ಎಲ್ಲರ ಒಳಗಡೆ ಮಹಿಳೆ ಅಂತಂದ್ರೆ ಅವಳು ನನ್ನ ತಾಯಿ, ಮಹಿಳೆ ಯಾರ ಮನೆಯವರಾದ್ರೂ ಆಗಿರ್ಲಿ, ಅವಳು ನನ್ನ ತಂಗಿ, ನನ್ನ ಅಕ್ಕ ಅನ್ನುವಂಥ ಭಾವನೆ ಇರುವಂಥ ಕಾರಣಕ್ಕೋಸ್ಕರನೇ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಭದ್ರಾವತಿ ಜನ
ಈ ಶಾಸಕರು ಮತ್ತು
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ, ನೆಚ್ಚಿನ ನಾಯಕಿ ಗ್ರಾಮಾಂತರ ಕ್ಷೇತ್ರದ ಶಾಸಕಿಯಾದಂತಹ ಶಾರದಾ ಪೂರ್ಯನಾಯಕರವರೇ ಮತ್ತು ಭದ್ರಾವತಿಯ ಜನಪ್ರೀತಿಯನ್ನ ಗಳಿಸಿರ್ತಕ್ಕಂಥ ನಮ್ಮ ಶಾರದಮ್ಮನವರೇ, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರುಗಳೇ, ಭದ್ರಾವತಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳೇ, ಜನತಾ ದಳದ JDSನ ಪದಾಧಿಕಾರಿಗಳೇ, ನಮ್ಮ ಯುವ ಅಧ್ಯಕ್ಷರಾದ ಮಧು ಅವರೇ, ಎಲ್ಲ ಪಕ್ಷದ ನಾಯಕರುಗಳೇ ಮತ್ತು ಬಂದಿರತಕ್ಕಂಥ ಆತ್ಮೀಯ ಕಾರ್ಯಕರ್ತರೇ, ತಾಯಂದಿರೇ, ಜನರ ಮಾತನ್ನ, ಜನರ ಆಕ್ರೋಶವನ್ನ ಅವರಿಗೆ ಧ್ವನಿಯಾಗಿ ಇವತ್ತು ಶಾರದಮ್ಮನವರ ನೇತೃತ್ವದಲ್ಲಿ JDS ಪಕ್ಷ ಮಾತನಾಡ್ತಾ ಇದೆ. ಜನತೆಯ ಮನಸ್ಸಿನಲ್ಲಿರೋದನ್ನ ಧ್ವನಿಯಾಗಿ ಮಾತನಾಡ್ತಾ ಇದೆ. ಏನು MLA ಸಂಗಮೇಶ್ವರವರು ಭದ್ರಾವತಿಯನ್ನ ರಿಪಬ್ಲಿಕ್ ಭದ್ರಾವತಿಯನ್ನಾಗಿ ಪರಿವರ್ತನೆಗೊಳಿಸಿದ್ದಾರೆ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾವ ಭದ್ರಾವತಿಯ ನಾಗರಿಕ ಬಂಧುಗಳು ಅದನ್ನ ಒಪ್ತಾ ಇಲ್ಲ. ಇದೇ ಮೊನ್ನೆ ರಿಪಬ್ಲಿಕ್ ಡೇ ದಿನ ಅಣ್ಣ ನಮ್ಮ ಜಿಲ್ಲಾ ಮಂತ್ರಿಗಳು ಈ ಕಡೆ SP ಈ ಕಡೆ DCನ ಕೂರಿಸ್ಕೊಂಡು ನಾನು ಯಾವ ಕಾರಣಕ್ಕೂ ಭದ್ರಾವತಿಯನ್ನ ರಿಪಬ್ಲಿಕ್ ಭದ್ರಾವತಿಯಾಗಿ ಮಾಡಲಿಕ್ಕೆ ಬಿಡೋದಿಲ್ಲ, ಪೊಲೀಸ್ ಇಲಾಖೆಯನ್ನ ನಿಷ್ಕ್ರಿಯವಾಗಲಿಕ್ಕೆ ಬಿಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಅಧಿಕಾರಗಳ ಜೊತೆಗಿರ್ತೀನಿ ಅಂತ ಭಾಷಣ ಮಾಡಿದ್ರು.
ಧರ್ಮಸ್ಥಳ ಸವಾಲ್.
ಈ ಭದ್ರಾವತಿಯ ಆಡಳಿತದ ವಿರೋಧವಾಗಿ ಇಷ್ಟು ಬೇಗ ಹೊರಗಡೆ ತುಂಬ ಹೊತ್ತು ನಿಲ್ಲಕ್ಕೆ ಸಾಧ್ಯ ಇಲ್ಲ, ಒಳಗಡೆ ಗಂಟ್ಲು ಇಂದ ಹೊರಗೆ ಬರಲೇಬೇಕು, ಕಕ್ಕಲೇಬೇಕು. ಆ ರೀತಿ ಭದ್ರಾವತಿಯಲ್ಲಿ ನಡೀತಕ್ಕಂಥ ಒಂದು ಅವ್ಯವಹಾರದ ಘಟನೆಗಳು ಹೊರಗಡೆ ಒಂದೊಂದಾಗಿ ಬರಕ್ಕೆ ಪ್ರಾರಂಭ ಆಗಿದೆ. ಇವತ್ತಿನ ಈ ನಮ್ಮ ಈ ಹೋರಾಟಕ್ಕೆ ಬೆಂಬಲಿಸಿ ನಮ್ಮ ಯುವ ಮುಖಂಡರು ರಾಜ್ಯಾಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿಯವರು ಬೆಂಗಳೂರಿಂದ ಬಂದು ಇದಕ್ಕೆ ಭಾಗವಹಿಸಿದ್ದಾರೆ. ಹಾಗೂ ಶ್ರೀಮತಿ ಅಪ್ಪಾಜಿಗೌಡರು, ಸಾರಿ ಶಾರದಾ ಅಪ್ಪಾಜಿಗೌಡರು, ನಮಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಅಪ್ಪಾಜಿಗೌಡರು ಧರ್ಮಪತ್ನಿಯವರು ಅಂತ ಹೇಳಿ ಹೇಳಿ, ಹಾಗಾಗಿ ಅವರು ಸಹ ಇವತ್ತಿನ ನಿಮ್ಮೆಲ್ಲರ ಜೊತೆಗೆ ಈ ಹೋರಾಟಕ್ಕೆ ಅವರು ನಿಮ್ಮನ್ನು ಬೆಂಬಲಿಸ್ಕೊಂಡು ಇವತ್ತು ವೇದಿಕೆಯಲ್ಲಿದ್ದಾರೆ. ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಕಡ್ದಾಳ್ ಗೋಪಾಲಣ್ಣನವರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ಇಲ್ಲಿ ಬಂದಿರತಕ್ಕಂತಹ ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಬಂದಿದ್ದೀರಾ. ಹಾಂ, ಅವ್ರಿಗೂ ಹೇಳ್ತಾ ಎಸ್, ಕ್ಷಮೆ ಇರಲಿ. ನಮ್ಮ ಭದ್ರಾವತಿಯ ಬಿಗಾಗಿ ಅವ್ರೇನು ಕೊಡ್ತಾ ಇದ್ದಾರೆ, ಅವ್ರ ಕುಟುಂಬದಿಂದ ಏನು ನಡೀತಾ ಇದೆ ಅನ್ನೋದನ್ನು ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ಆಗಿರೋದಕ್ಕೆ ನಾವು ಸಮರ್ಥನೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಆಗಿರ್ತಕ್ಕಂಥ ತಪ್ಪನ್ನು ಸುಧಾರಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿಯ ಒಂದು ಜವಾಬ್ದಾರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಈಗ ಆಗೋಗಿರೋದು ನಮ್ದಲ್ಲ ಅನ್ನೋದನ್ನು ಅಷ್ಟು ಸುಲಭ ಅಲ್ಲ. ಅವರು ಒಂದು ರೀತಿಯ ಬಂಡ.
ಎಲ್ಲ ಮತ ಬಾಂಧವರಿಗೆ ನಮಸ್ಕಾರ ತಿಳಿಸಬೇಕಾಗಿದೆ. ಶಾಸಕರು ನಿನ್ ಸ್ವಲ್ಪ ದಿನ ಹೋದ್ರೆ ನನ್ನ ಮಗನೇ ಅಲ್ಲ ಅಂದ್ಬಿಡ್ತಾರ. ಈ ವಿಷಯದಲ್ಲಿ ನನ್ನ ಮಗ ಅಲ್ಲ ಅಂತ ಹೇಳಿದ್ರು ಹೇಳ್ತಾರ.
ಆ ಮಟ್ಟಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ ಶಾಸಕರು. ಮಾಡ್ಲಿ, ಬಹಳ ಒಳ್ಳೇದು. ತುಂಬದ್ ಕೂಡ ಪಾಪದ ಕೂಡ ಯಾವಾಗ್ಲೂ ತುಂಬಬೇಕಾಗಿದೆ, ತುಂಬ್ತಾ ಇದೆ. ಮನುಷ್ಯನಿಗೆ ಸೋತಾಗ ತಾಳ್ಮೆ ಬರುತ್ತಂತೆ, ಗೆದ್ದಾಗ ಹಮ್ ಬರುತ್ತಂತೆ. ಆ ಹಮ್ಮು ಅವ್ರ ತಲೆಯಲ್ಲಿ ತುಂಬಿಕೊಂಡಿದೆ, ತುಂಬಿ ತುಳುಕ್ತಾ ಇದೆ. 8 ಜನ ಅವರ ಮನೆಯಲ್ಲಿ ಅಷ್ಟು ಜನಕ್ಕೂ ಅದೇ ಹಾಂಭವ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಾಂಭವ ಬರ್ಲಿಕ್ಕೆ ನೀವೆಲ್ಲ ಓಟ್ ಹಾಕಿದ್ರೆ ತಾನೇ ಅವ್ರ ಹಾಂಭವ ಬರಕ್ ಸಾಧ್ಯ ಆಗಿದ್ದು. ನೀವೆಲ್ಲ ಓಟ್ ಹಾಕ್ತಾ ಇದ್ರೆ ಅವ್ರೆಲ್ಲಿಗೆ ಬರ್ತಿದ್ರು? MLA ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋದು ಸಂಗಮೇಶ್ ಅವರು ವರ್ತನೆ ಮಾಡ್ತಾ ಇದ್ದಾರೆ. MLA ಮಾಡ್ಕೊಂಡಿರೋದು ಏನಕ್ಕೆ ಮಾಡಿದೀವಿ? ಅವ್ರ ಮನೆ ದುಡಿಮೆ ಮಾಡ್ಲಿಕ್ಕ? ಹಿಂದೆ ಅಪ್ಪಾಜಿಗೌಡರು MLA ಆಗಿದ್ರು, ಜನಪ್ರತಿನಿಧಿಗಾಗಿ 24 ಗಂಟೆ ಸರ್ವಿಸ್ ಕೊಡ್ತಿದ್ರು. ಏನಕ್ಕೆ ಕೊಡ್ತಿದ್ರು ಅವರು? ನನಗೆ ಅವರು ಓಟ್ ಹಾಕಿದ್ದಾರೆ, ಅವತ್ತು ನನ್ನ ಜೊತೆ ಅವ್ರು ನಿಂತಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಅವತ್ತು ಕೆಲಸ ಮಾಡ್ತಾ ಇದ್ರು. ಆದ್ರೆ ನೀವು ಗೆದ್ದ ಮೇಲೆ ಏನ್ ಮಾಡ್ತಾ ಇದ್ದೀರಿ, ಗೆಲ್ಲಕ್ ಮುಂಚೆ ಎಷ್ಟು ಆಶ್ವಾಸನೆ ಕೊಟ್ಟಿದ್ದೀರಾ ಅನ್ನೋದನ್ನ ಒಂದ್ಸಲ ಹಿಂತಿರುಗಿ ನೋಡಿ ಅಂತ ನಾನು ಹೇಳ್ತೀನಿ. ಯಾಕೆ ನೀವು ಹಿಂತಿರುಗಿ ನೋಡ್ತಾ ಇದಿಲ್ಲ? ಕಣ್ಣಿಗೆ ಪೊರೆ ಬಂದಿದೆಯೇನ್ರಿ ನಿಮ್ಗೆ? ಕಣ್ಬಿಡಕ್ ಆಗ್ತಾ ಇಲ್ವಾ? 2 ವರ್ಷದಿಂದ ಎಷ್ಟ್ ಸಲ ಭದ್ರಾವತಿ ವಿಸಿಟ್ ಮಾಡಿದಾರೆ MLA ಅವರು? ಇಲ್ಲಿರೋರು ಹೇಳ್ರಪ್ಪ ನೋಡೋಣ, ಯಾರು ಹೇಳಲಿಕ್ಕೆ ಸಾಧ್ಯನಾ? ನೋಡಿದಿರ ಓಲಿ MLAನ? ನಾವು ಕೆಟ್ಟದ್ದು ಬಯಸಕ್ ರೆಡಿ ಇಲ್ಲಣ್ಣ. ದೇವರು ನಮ್ಗೆ ಅವ್ರು ಬದುಕಿರ್ಬೇಕು, ಅವ್ರಿಗೆ ಆಯಸ್ಸು ಇನ್ನೂ ಕೊಡಬೇಕು. ನಮ್ಮ ಎದುರಾಳಿ ಇದ್ದಾಗ್ಲೇ ನಾವ್ ಏನಾರು ಮಾಡ್ಲಿಕ್ಕಾಗೋದು. ಎದುರಾಳಿ ಏನೇ ಇಲ್ದೇನೆ ಏನನ ಮಾಡ್ತೀಯ ನೀನು? ಎದುರಾಳಿ ಬೇಕೇ ಬೇಕಲ್ವಾ? ಮತ್ತೆ ಎದುರಾಳಿ ಇಟ್ಕೊಂಡು.
ಭದ್ರಾವತಿ ತಾಲೂಕಿನಲ್ಲಿ ಇವತ್ತು ತಾಲೂಕು ಆಡಳಿತ ಸೌಧದ ಸಮೀಪದಲ್ಲಿ ಇವತ್ತು ತಾಲೂಕಿನ ಎರಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಹಾಗೂ ಪಕ್ಷಾತೀತವಾಗಿ ಸಾಕಷ್ಟು ವರ್ಷಗಳಿಂದ ಸಾರ್ವಜನಿಕವಾಗಿ ತಾಲೂಕಿನಲ್ಲಿ ಚರ್ಚೆಗೆ ಗ್ರಾಸವಾಗಿದ್ರು ಕೂಡ ಇದು ಅಷ್ಟು ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬಂದಿರಲಿಲ್ಲ. ಆದರೆ ಇವತ್ತು ಇಡೀ ರಾಜ್ಯಾದ್ಯಂತ ಈ ತಾಲೂಕಿನ ಶಾಸಕರ ಸುಪುತ್ರರ ಒಂದು ನಡವಳಿಕೆ, ಅವರ ದುರಹಂಕಾರದ ಒಂದು ಪರಮಾವಧಿ ಇವತ್ತು ಯಾವ ಹಂತಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದನ್ನ ಇವತ್ತು ತಾಲೂಕಿನ ಹಾಗೂ ಜಿಲ್ಲೆಯ ಪತ್ರಿಕಾ ಮಾಧ್ಯಮ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಇವತ್ತು ತಾವೆಲ್ಲರೂ ಅತ್ಯಂತ ಪಾರದರ್ಶಕವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಯಾವುದೇ ಮುಚ್ಚುಮರೆ ಇಲ್ದಿರ, ಯಾವುದೇ ಮುಲಾಜಿಲ್ದಿರ ಇವತ್ತು ಇಡೀ ರಾಜ್ಯದ ಜನತೆಗೆ ತಾವು ಕಳೆದ 4-5 ದಿನಗಳಿಂದ ನಿರಂತರವಾಗಿ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಸಂವಿಧಾನದ ಮುಖ್ಯ ಒಂದು ಅಂಗವಾಗಿ, ಒಂದು ಭಾಗವಾಗಿ ಇವತ್ತು ಮಾಧ್ಯಮದ ಸ್ನೇಹಿತರು ತಮ್ಮ ಜವಾಬ್ದಾರಿಯನ್ನು ಮೆರೆದಿರ್ತಕ್ಕಂಥದ್ದು ಇಡೀ ತಾಲೂಕಿನ ನಾಗರಿಕರ ಪರವಾಗಿ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಮೇಲೆ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿದಂತೆ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು ಇವತ್ತು ಈ ಒಂದು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಗ್ರಾಮಾಂತರ ಭಾಗದ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಶಾರದಾಪುರಿ ನಾಯಕಮ್ಮ ಅವರು ಕೂಡ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಹಿಳೆಯರ ಪರವಾಗಿ ಇವತ್ತು ಧ್ವನಿಯನ್ನ ಎತ್ತಕ್ಕಂಥ ಒಂದು ಪ್ರಯತ್ನವನ್ನ ಏನ್ ಮಾಡ್ತಾ ಇದ್ದಾರೆ. ಇವತ್ತು ಏಕಾಂಗಿಯಾಗಿ ನಾವೆಲ್ಲರೂ ನೆನೆಸ್ಕೊಳ್ಬೇಕಾಗ್ತದೆ, ಇಡೀ ತಾಲೂಕಿನ ಜನತೆ ಮರಿಲಿಕ್ಕಾಗದೆ ಇರ್ತಕ್ಕಂಥ ಮಾಣಿಕ್ಯ. ಅವರು ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡಿಲ್ಲ, ಆದ್ರೆ ತಾಲೂಕಿನ ಜನತೆಯ ಪ್ರಾಮಾಣಿಕ ಸೇವೆ, 3 ಬಾರಿ ಶಾಸಕರಾಗಿ ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ, ಹೋರಾಟವನ್ನ ಮೈಗೆ ರೂಢಿಸ್ಕೊಂಡು ಯಾರೇ ಕಷ್ಟ ಅಂತ ಬಂದು ಎದುರುಗಡೆ ನಿಂತಂತ ಸಂದರ್ಭದಲ್ಲಿ ಬೆನ್ತಟ್ಟಿ ನಾನು ನಿನ್ನ ಅಣ್ಣಾಗಿ ತಮ್ಮಾಗಿ ನಿನ್ನ ಜೊತೆಯಲ್ಲಿ ನಿಮ್ಮ ಮಗನ ಮನೆಯ ಮಗನಾಗಿ ನಿಂತಿದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಮೂಡಿಸಿರ್ತಕ್ಕಂಥ, ನಾವೆಂದೂ ಕೂಡ ಇತಿಹಾಸವನ್ನ ತಿರ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಬ್ಬ ಮಾಣಿಕ್ಯನನ್ನ ನಾವು ಕಳೆದುಕೊಂಡಿರ್ತಕ್ಕಂಥದ್ದು ದಿವಂಗತ ಶ್ರೀ ಅಪ್ಪಾಜಿ ಗೌಡರ ಧರ್ಮಪತ್ನಿಗಳು ನಮ್ಮ ಶಾರದಕ್ಕನವರು. ಏಕಾಂಗಿಯಾಗಿ ಇವತ್ತು ಒಬ್ರು ಹೆಣ್ಮಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಅತ್ಯಂತ ಕಮ್ಮಿ ಅಂತರದಿಂದ ಪರಾಜಿತಗೊಂಡ್ರು ಕೂಡ ಧೈರ್ಯವನ್ನ ಕೇಳಿದಿರ, ಧೃತಿ ಕೆಡದಿರ. ಯಾವ ರೀತಿ ಅಪ್ಪಾಜಿ ಗೌಡರು ನಿರಂತರವಾಗಿ ತಾಲೂಕಿನ ಜನತೆಯ ಸೇವೆಯಲ್ಲಿ ದೀರ್ಘಕಾಲ ಅವರ ಜೀವನವನ್ನ ಮುಡಿಪಿಟ್ಟಿದ್ರು. ಅವರು ಹಾಕಿರ್ತಕ್ಕಂಥ ಒಂದು, ಅವರು ತೋರಿಸಿರ್ತಕ್ಕಂಥ ಒಂದು ಮಾರ್ಗ, ಅವರ ಮಾರ್ಗದರ್ಶನದ ಅಡಿ ಇವತ್ತು ಶಾರದಕ್ಕನವರು ಕೂಡ ಇವತ್ತು ಹೆಜ್ಜೆಯನ್ನ ಹಾಕ್ತಾ ಇರ್ತಕ್ಕಂಥದ್ದು. ಬಹುಶಃ ಮುಂದಿನ ದಿನಗಳಲ್ಲಿ ಭದ್ರಾವತಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಕೂಡ ಈಗಾಗಲೇ ಬೇಸತ್ತಿ ಹೋಗಿದ್ದಾರೆ. 100ಕ್ಕೆ 100 ಮುಂದೊಂದಿನ ಶಾರದಕ್ಕನವ್ರನ್ನ ನೀವೆಲ್ಲರೂ ಈ ಭಾಗದಲ್ಲಿ ಶಾಸಕರಾಗಿ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಬ್ರು ಅಪ್ಪಾಜಿ ಗೌಡರ ಸುಪುತ್ರರು ಅಜಯ್ ಅಣ್ಣವರು ಕೂಡ ಬಹಳ ಸಕ್ರಿಯವಾಗಿ
ಭದ್ರಾವತಿಯಲ್ಲಿ ಈ ದುಷ್ಟ MLA ಇಂದ ನೊಂದಂತಹ ಎಲ್ಲ ಭದ್ರಾವತಿಯ ಪ್ರಜೆಗಳು.
ಭದ್ರಾವತಿಯ ಕಾಂಗ್ರೆಸ್ನ ಶಾಸಕರ ಸುಪುತ್ರನ ಒಂದು ಆಡಿಯೋ ಇತ್ತೀಚೆಗಷ್ಟೇ ಏನು ಮಾಧ್ಯಮದ ಎಲ್ಲ ಸ್ನೇಹಿತರು ಕಳೆದ 4 ದಿನಗಳಿಂದ ನಿರಂತರವಾಗಿ ಬನ್ನಿ ಮುಂದೆ. ಈ ಭಾಗದ ಶಾಸಕರ ಸುಪುತ್ರರು ಯಾವ ರೀತಿ ಒಬ್ಬ ದಕ್ಷ ಮಹಿಳೆ ಅಧಿಕಾರಿ ಜ್ಯೋತಿ ಅಂತಕ್ಕಂಥವರ ವಿರುದ್ಧವಾಗಿ ದೂರವಾಣಿ ಸಂಪರ್ಕ ತಮ್ಮೆಲ್ಲರ ಕೈಗೆ ಬಂದ ನಂತರ ತಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಕ್ಕೆ ಅದನ್ನ ಪ್ರಸಾರವನ್ನ ಮಾಡಿದ್ದೀರಿ. ಬಹುಶಃ ಇದು ನಾಗರಿಕ ಸಮಾಜ ಅತ್ಯಂತ ತಲೆ ತಗ್ಗಿಸ್ತಕ್ಕಂಥ ಒಂದು ಪ್ರಕರಣ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅವರ ಸುಪುತ್ರ ಆಡಿರ್ತಕ್ಕಂಥ ಕೆಲವೊಂದಷ್ಟು ಮಾತುಗಳು, ಅವರ ನಡೆಗಳು, ಅವರ ನುಡಿಗಳು ಈಗಾಗಲೇ ಎಲ್ಲವೂ ಕೂಡ ರೆಕಾರ್ಡಿಂಗ್ ಅಲ್ಲಿದೆ. ಆದ್ರೆ ಭದ್ರಾವತಿಯಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ದಯಮಾಡಿ ತಮ್ಮೆಲ್ಲರ ಮೂಲಕ ತಾಲೂಕಿನ ಅಧಿಕಾರಿ ಹಾಗೂ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ಒಂದು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಈಗ 3 ಜನದ ಮೇಲೆ FIR ಮಾಡಿದ್ದಾರೆ ಅಂತ ಹೇಳ್ತಾರೆ. ಮಾತನಾಡಿರ್ತಕ್ಕಂಥ ವ್ಯಕ್ತಿಯ ಧ್ವನಿ ಶಾಸಕರ ಸುಪುತ್ರರದು ಅಂತಕ್ಕಂಥದ್ದು ಇಡೀ ತಾಲೂಕಿನಾದ್ಯಂತ ಇವತ್ತು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಇದೇ ಇತ್ತೀಚಿನ ದಿನಗಳಲ್ಲಿ ಒಂದು 2-3 ರಾಜ್ಯದಲ್ಲಿ ಪ್ರಕರಣಗಳು ಬೆಳವಣಿಗೆಗಳಾಯಿತು. ಸದನದ ಒಳಗಡೆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು ಅತ್ಯಂತ ರಾಜ್ಯದ ಪ್ರಭಾವಿ ಮಹಿಳಾ ಮಂತ್ರಿ ಅವರ ವಿರುದ್ಧವಾಗಿ ಸದನದೊಳಗೆ ಬಹಳ ಲಘುವಾಗಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ಆಪಾದನೆಯನ್ನ ಮಾಡಿದರು. ಅಲ್ಲಿಂದ ಅವ್ರ ಮೇಲೆ ಏಕಾಏಕಿ FIR ಮಾಡಿದರು, ಹಲವಾರು ಸ್ಟೇಷನ್ಗಳನ್ನ ಸುತ್ತಿಸಿದ್ರು. ಯಾವ್ಯಾವ ರೀತಿ ಆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರನ್ನ ನಡೆಸ್ಕೊಂಡ್ರು ಅಂತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ನಾನು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ, ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಮಹಿಳಾ ಮಂತ್ರಿ ಮೇಲೆ ಏನು ಅವ್ರ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿದ್ರು ಅಂತಕ್ಕಂಥ ಒಂದು ಆಪಾದನೆ ಇತ್ತು. ಆ ಆಪಾದನೆಯನ್ನೇ ಮುಂದಿಟ್ಕೊಂಡು ಯಾವ್ಯಾವ ರೀತಿ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಒತ್ತಡಕ್ಕೆ ಮಣಿದು ನಡ್ಕೊಂಡ್ರು ಅಂತಕ್ಕಂಥದ್ದನ್ನು ನೋಡಿದ್ದೇವೆ. ಆದರೆ ಇಲ್ಲಿ ಮತ್ತೊಬ್ಬರು ದಕ್ಷ ಮಹಿಳಾ ಅಧಿಕಾರಿ ಅವ್ರ ಮೇಲೆ ಇವತ್ತೇನು ಒಂದು ಆಡಿಯೋ ಈ ರೀತಿ ಈ ಭಾಗದ ಶಾಸಕರ ಸುಪುತ್ರರು ಮಾತನಾಡಿರ್ತಕ್ಕಂಥ ಮಾತುಗಳು ಬಹುಶಃ ಇವತ್ತು ನಾವು ಯಾರು ಕೂಡ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥದ್ದಲ್ಲ. ಅದು ಆ ಪದಗಳು ಮಾತನಾಡೋದಕ್ಕಾಗೋದಿಲ್ಲ ನಾವು. ಅಂಥ ಪದಗಳು ತಾವೇ ಕೇಳಿಸ್ಕೊಂಡಿದ್ದೀರಿ, ಪ್ರಸಾರ ಮಾಡಿದ್ದೀರಿ. ಆದರೆ ಯಾಕೆ ಇಲ್ಲಿ ಪಾರದರ್ಶಕವಾಗಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಡೆದುಕೊಳ್ತಾ ಇಲ್ಲ? ಪಾಪ ಜ್ಯೋತಿ ಅವ್ರು ಹೇಳ್ತಾರೆ, ನನ್ನ ಮೇಲೆ ಅದೆಂಥದೋ ಗಾಡಿ ಹತ್ಸಕ್ ಬರ್ತಾರಂತೆ, ಇನ್ನೊಂದು ಮಾಡ್ತಾರಂತೆ ಅಂತ, JCB ಹತ್ಸಕ್ ಬರ್ತಾರಂತೆ ಅಂತಕ್ಕಂಥದ್ದನ್ನ ಪಾಪ ಆಕೆನೆ ಹೊರ್ಗಡೆ ಬಂದು ಅವರ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಮತ್ತೆ ಪಾಪ ಅವ್ರ ಮೇಲೆ ಅದ್ ಯಾವ ಕಾಣದೇ ಇರೋ ಕೈಗಳು, ಯಾವ ರೀತಿ ಒತ್ತಡಗಳು ರಾಜಕೀಯವಾಗಿ ಬಂತು ಅಂತಕ್ಕಂಥದ್ದನ್ನ ನಾವು ಯಾರು ಇವತ್ತು ಊಹೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅಂತ ಒಂದು ಉಸಿರುಕಟ್ಟ ವಾತಾವರಣ, ಒಂದು ಪರಿಸ್ಥಿತಿ ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ನಾವೇನ್ ನೋಡ್ತಾ ಇದ್ದೇವೆ.